ಬಂಗಾರಪೇಟೆ ಬರ್ತಾ ಇದ್ದಾರೆ. ಬಂಗಾರಪೇಟೆಯಿಂದ ಉರ್ಗಮ್ಮು, ಮಾರಿಕುಪ್ಪಮ್ಮು, ಕೋರಮಂಡಲು ಈ ಭಾಗದಲ್ಲೆಲ್ಲ ಬರ್ತಾ ಇರೋದ್ರಿಂದ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳು, ಮಾಜಿ ಶನಿವಾರ ಮಾಜಿ ಶಾಸಕರುಗಳು ಮತ್ತು ಯಾರು ಕಂಟೆಸ್ಟೆಡ್ MLA ಕ್ಯಾಂಡಿಡೇಟ್ಗಳಿದ್ರು ಅವರು, ಸೀನಿಯರ್ ಲೀಡರ್ಗಳು, ಮತ್ತು ಬಂಗಾರಪೇಟೆ ತಾಲೂಕಿನ ಮಾಜಿ MLAಗಳು, ಅಲ್ಲಿರ್ತಕ್ಕಂಥ ಮುಖಂಡರುಗಳು, ಮತ್ತು KGFನ ಮಾಜಿ ಶಾಸಕರಾದಂಥ ಸಂಪಂಗಿಯವರು ಇರ್ಬೋದು, ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳೆಲ್ಲ ಒಟ್ಟಿಗೆ ಬಂದು ಅದರಲ್ಲಿ ಭಾಗವಹಿಸಿ, ಯಾಕಂದರೆ ಪ್ರೋಟೋಕಾಲಲ್ಲಿ ಲೋಕಲ್ MLA ಹಾಕೋದ್ರಿಂದ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮದೇ ನೀವು ನಮ್ಗೆ ಓಟ್ ಹಾಕಿ ಗೆಲ್ಸಿದ್ದಂಥ ಸಂದರ್ಭದಲ್ಲಿ ತಂದಿರ್ತಕ್ಕಂಥ ಹಣ ಮತ್ತು ವಿ ಸೋಮಣ್ಣ ಅವರು ರೈಲ್ವೆ ಇಲಾಖೆಯಲ್ಲಿ ಮಂತ್ರಿಗಳಾಗಿದ್ದಾದ್ಮೇಲೆ ನಮ್ಮ ಕೋಲಾರ ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಹೆಚ್ಚಿನ ಒತ್ತು ಕೊಟ್ಟು ಅದಕ್ಕೆ ತಂದಿರ್ತಕ್ಕಂಥ ಏನು ಅನುದಾನದಲ್ಲಿ ಇವತ್ತು ಕೆಲಸಗಳನ್ನು ಫಿನಿಶ್ ಮಾಡಿರ್ತಕ್ಕಂಥದ್ದು, ಕೆಲವು ಹೊಸದಾಗಿ ಪ್ರಾರಂಭಿಸೋದಂಥದ್ದು ಕೆಲಸಗಳಿದೆ. ದಯವಿಟ್ಟು ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಬಂದು ಮಲ್ಲೇಶ್ ಬಾಬು ಅವರು ಬರ್ತಾರೆ, ಅವ್ರಿಗೂ JDS ಅವ್ರಿಗೂ ಹೇಳಿದ್ದೀರಿ ಬರಬೇಕು ಅಂತ ಹೇಳ್ಬಿಟ್ಟು ಹೇಳಿ. ಹಂಗಾಗಿ ಅವರೂ ಸುಮಾರು ಜನ ಮುಖಂಡರುಗಳು ವಂಶ ಜಿಲ್ಲಾಧ್ಯಕ್ಷರಿಗೆ ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದಾರೆ. ಅದಕ್ಕೋಸ್ಕರ ಶುಕ್ರವಾರ ದಿನ ಕಾರ್ಯಕ್ರಮ ಆದಮೇಲೆ, ಹೋರಾಟ ಆಗಿದ್ದಾದ್ಮೇಲೆ ಶನಿವಾರ ದಿನ ರೆಸ್ಟ್ ಅನ್ನೋ ಲೆಕ್ಕಾಚಾರದಲ್ಲಿ ಇರಬಾರ್ದು. ದಯವಿಟ್ಟು ಬೆಳಗ್ಗೆ 10 ಗಂಟೆಗೆ ಎಲ್ಲರೂ ಬಂಗಾರಪೇಟೆ ಬರಬೇಕು. ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲಿರ್ತಕ್ಕಂಥ ಮುಖಂಡರುಗಳು ಬಂದು ರೈಲ್ವೆ ಇಲಾಖೆಯಲ್ಲಿ ಬೇರೆ ಏನಾದರೂ ಕೆಲಸಗಳಾಗಬೇಕಾದ್ರೆ ಅದನ್ನ ಸಣ್ಣ ಸಣ್ಣದಾಗಿ, ತುಂಬ ದೊಡ್ಡ ದೊಡ್ಡದಾಗಲ್ಲ, ಸಣ್ಣ ಸಣ್ಣದಾಗಿ ಆ ತಾಲೂಕು ವೈಸ್ ಸ್ವಲ್ಪ ಲಿಸ್ಟ್ ಮಾಡ್ಕೊಂಡು ಬಂದು ಮಂತ್ರಿಗಳಿಗೆ ಒಂದು ಮೆಮೊರಂಡಮ್ ಕೊಡಬೇಕು. ಆ ನಿಟ್ಟಿನಲ್ಲಿ ಅವ್ರು ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಸ್ವಾಗತ ಬಯಸಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಮನವಿ ಮಾಡ್ಕೊಂತೀನಿ.